ನೂರಾರು ವರ್ಷಗಳಿಂದ ಸೂಕ್ತ ರಸ್ತೆ ಮಾರ್ಗ ವ್ಯವಸ್ಥೆ ಇಲ್ಲದೆ ದುಸ್ಥಿತಿ ಕಾಣುತ್ತಿರುವ ಬಾಡೇನಹಳ್ಳಿ ಸಂಪಿಗೆ ಮಾರ್ಗದ ರಸ್ತೆ ಅವ್ಯವಸ್ಥೆ. ಹಲವಾರು ಬಾರಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಕಾಮಗಾರಿಗೆ ನಕಾರ. ಹೌದು ವೀಕ್ಷಕರೇ, ತುಮಕೂರು ಜಿಲ್ಲೆಯ ಎರಡು ತಾಲೂಕುಗಳಾದ ಗುಬ್ಬಿ ತಾಲೂಕು ಮತ್ತು ತುರುವೇಕೆರೆ ತಾಲೂಕಿಗೆ ಒಳಪಡುವ ಎರಡು ಗ್ರಾಮಗಳ ನಡುವಿನ ರಸ್ತೆಗಳಿಂದ ಬಾಡೇನಹಳ್ಳಿ ಮತ್ತು ಸಂಪಿಗೆ ಮಾರ್ಗದ ರಸ್ತೆಗೆ ಶತಮಾನಗಳಿಂದ ಶಾಪವಾಗಿ ಕಾಡುತ್ತಿದೆ. ದುರಸ್ತಿಗೂ ಸೈ ಎನ್ನದ ವಿಧಾನಸಭಾ ಸದಸ್ಯರು. ಅಂದಹಾಗೆ ಸದರಿ ಗ್ರಾಮಗಳು ಗಡಿಭಾಗದ ಗ್ರಾಮಗಳಾಗಿರುವುದರಿಂದ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳದೆ ಕಡೆಗಣನೆ ಮಾಡಲಾಗುತ್ತಿದೆ. ಇದರ ಪರಿಣಾಮವಾಗಿ ದಿನನಿತ್ಯ ಸಂಚರಿಸುವ ಸಾರ್ವಜನಿಕರ ಗೋಳು ಕೇಳುವಂತರಿಲ್ಲ.
ನಾವು ಅಧ್ಯಕ್ಷರಾದಾಗ ಹೇಳಿ ಹೇಳಿ ಇದು ಮಾಡ್ದೋ, ಅವ್ರೇನು ತಲೆಗೆ ಹಚ್ಕೊಂಡ್ಲಿಲ್ಲ. ಹೇಳಿದ್ರು ಅವ್ರ ಮನ್ಸಿಗೆ ಹಾಕೊಂಡು ಆಗ್ಲೇಬೇಕು. ರೋಡ್ ಆಗ್ಲೇಬೇಡ.
ನಾನು ಗ್ರಾಮ ಪಂಚಾಯತಿ ಮೆಂಬರು.
ಯಾವ ಗ್ರಾಮಕ್ಕೆ?
ಸಂಪಿಗೆ ಗ್ರಾಮ ಪಂಚಾಯತಿ ಮೆಂಬರ್ ಇದ್ದೀನಿ. ತುರುವೇಕೆರೆ ತಾಲೂಕು ದಂಡಿಸಿರ ಹೋಬಳಿ ಸಂಪಿಗೆ ಗ್ರಾಮ ಪಂಚಾಯತಿ ಇದು ಸೇರಿ ಎರಡನೇ ಬಾರಿ ಮೆಂಬರ್ ಇದ್ದೀನಿ. ತುಂಬಾ ಸಮಸ್ಯೆ ಆಗೈತಿ, ಹೋಗಕ್ಕಾಗಲ್ಲ. ಆಮೇಲೆ ನಿಟ್ಟೂರ್ ಮಾರ್ಗ ಹೋಗಕ್ಕಾಗಲ್ಲ, ಬಸ್ರಿ ಬಾಣಂತೀರಂತೂ ಹೋಗಕ್ಕೆ ಸಾಧ್ಯವಿಲ್ಲ. ಈ ಸಂಪಿಗೆಗೆ ಬರ್ಬೇಕು ಅಂತ ಯೋಚನೆ ಮಾಡ್ತಾರಲ್ಲ, ಹೋಗಕ್ ಸಾಧ್ಯನೇ ಇಲ್ಲ.
ಮಳೆಗಾಲದಲ್ಲಿ ಯಾವ ರೀತಿ
ಮಳೆಗಾಲದಲ್ಲಿ ಭಾರಿ ಸಮಸ್ಯೆ. ಮಳೆಗಾಲ ನಿಟ್ಟೂರ್ ಸೈಡ್ ಅಂತ ಹೋಗಕ್ಕಾಗಲ್ಲ, ಈ ಕಡೆ ತುರುವೇಕೆರೆ ಸೈಡ್ ಹೋಗಕ್ಕಾಗಲ್ಲ.
ಸುತ್ತಮುತ್ತ ಯಾವ ರೋಡು ಸರಿ ಇಲ್ಲ,
ಯಾವ ರೋಡ್ ಸರಿ ಇಲ್ಲ. ಯಾಕೆ ಇದ್ರ ಬಗ್ಗೆ ಗಮನಕ್ಕೆ ಹಾಕ್ಯಂತಿಲ್ವ ಸಚಿವರುಗಳು ಗೊತ್ತಿಲ್ಲ ಸರ್.
ತಾಲೂಕು ಗ್ರಾಮದ ರಸ್ತೆ ಬಗ್ಗೆ
ಬಾಡೇನಹಳ್ಳಿ ರಸ್ತೆ ಬಗ್ಗೆ ಅನುಕೂಲ ಆದೇ ಮಾಡೇ ಮಾಡ್ಬೇಕು ಸರ್. ಅದನ್ನು ತುಂಬಾ ದುರಸ್ತಿ ಐತಿ.
3 ಕಿಲೋಮೀಟರ್ ರಸ್ತೆ ಮಾರ್ಗ ಏನಾಯ್ತು ಡಾಂಬರ್ ಆಗ್ಬೇಕು.
ಆಗ್ಬೇಕು ಆಗ್ಬೇಕು.
ಈಗ ನಾವು ಪಂಚಾಯತಿ ಮೆಂಬರ್ ಆಗಿ ಹೇಳೋಕೆ ಇಷ್ಟಪಡ್ತೀವಿ ಏನಂದರೆ, ಈ ನಮ್ಮ ಊರಿಗೆ ನನಗೆ 50 ವರ್ಷ, 50 ವರ್ಷದಿಂದಲೂ ಬಾಡೇನಹಳ್ಳಿ ರೋಡು ಹಾಗೆ ಶಿಥಿಲವಾಗಿದೆ. ಯಾರು ಮಾಡೋಕ್ಕೆ ಮುಂದೆ ಬರ್ತಾ ಇಲ್ಲ. ಈ ಕಡೆ MLA ಕೃಷ್ಣಪ್ಪನ ಕೇಳಕ್ಕೆ ಹೋದ್ರೆ ಈ ಕಡೆ ಗಡಿ ಬಾಡ್ರು ಅಂತಾರೆ, ಈ ಕಡೆ ವಾಸಣ್ಣವ್ರು ಕೇಳಕ್ಕೆ ಹೋದ್ರೆ ಇಬ್ಬರು ಗಡಿ ಬಾಡ್ರು ಅಂತಾರೆ. ಇಬ್ಬರಾಗ ಯಾರು ಹಾಕಲ್ಲ. ಈ ರೋಡ್ ಹಂಗೆ ಹಾಳಾಗಿ ಹೋಗ್ತಿದೆ. ಜನಗಳು ಯಾರು ತಿರ್ಗಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದೆ. ಯಾರು ಮನುಷ್ಯಕ್ಕೆ ಮಾಡ್ತಿಲ್ಲ. ಸರ್ಕಾರ ಈಗ ನಮ್ಮ ಪಂಚಾಯತಿಗೆ ಅನುದಾನ ಬಂದರೆ ನಾವೇ ಮಾಡಿ, ಇವ್ರನ್ನ ಯಾಕೆ ಕೇಳಕ್ಕೆ ಹೋಗಿವು? ಪಂಚಾಯತಿ ಅನುದಾನ ಅಲ್ಲಿ ಕೊಡಕ್ಕೆ ಬರಲ್ಲ. ದಯವಿಟ್ಟು ಇದೊಂದ ನೀವು ರೋಡ್ ಮಾಡ್ಕೊಡ್ತೀರಾ ಅಂತ ನಾನು ರೈಲ್ವೆ ಬ್ರಿಡ್ಜ್ ಮಾಡಿ ಅಂಡರ್ ಪಾಸ್ ಮಾಡಿರಿ. ರೋಡೇ ಸರಿ ಇಲ್ಲದ ಅಂಡರ್ ಪಾಸ್ಗೆ ಯಾರು ಹೋಗ್ತಾರೆ? ರೋಡ್ ಸರಿ ಮಾಡಬೇಕು ಫಸ್ಟು. ಅಂಡರ್ ಪಾಸ್ ಓಪನ್ ಆಗ್ತಿದ್ದಂಗೆ ತಿರ್ಗಾಡಕ್ ಬೇಕು. ರೋಡೇ ಸರಿ ಇಲ್ಲ, ಹೆಂಗ್ ಮಾಡ್ತೀರಾ? ಮಾಡ್ಕೊಡ್ಲೇಬೇಕು. ತಿರ್ಗಾಡ್ತಿದ್ವಿ, ಇನ್ನು ನಮ್ಮ ಜೀವನ ಯಾಕೆ ಸೇತಿ ರೋಡ ತಿರ್ಗಾಡ್ಬೇಕಾದ್ರೆ?
ಕಾಡು ಪ್ರಾಣಿಗಳು
ಕಾಡು ಪ್ರಾಣಿಗಳು, ನಾವೇ ಕಾಡು ಜನ ಆಗಿ ಓಡಾಡ್ತಾ ಸ್ಥಿತಿ ಹಂಗಾಗಿ ರೋಡ್ ಒಂದು ಸರಿ ಇಲ್ಲ ನಮ್ಗೆ. ರೋಡ್ ಒಂದು ಮಾಡಿಸ್ಕೊಟ್ರೆ ನಮ್ಗೆ ಒಳ್ಳೇದಾಗುತ್ತೆ.
ಅಷ್ಟು ಮಟ್ಟಿಗೆ ಹದಗೆಟ್ಟಿದ್ರೆ ರಸ್ತೆ.
ಈಗ ಬಸ್ ಬರ್ತಿತ್ತು, ರೋಡ್ ಸರಿ ಇಲ್ಲ, ಬಸ್
ಬಸ್ಸೇ
ಸರ್ಕಾರಿ ಬಸ್ಸುಗಳು ತಡೆ ಇದೇ ವಿಚಾರಕ್ಕೋಸ್ಕರ.
ಇದೇ ವಿಚಾರಕ್ಕೆ
ನಮ್ಮ ಮಕ್ಕಳನ್ನ ಸ್ಕೂಲಿಗೆ ಬಿಡಬೇಕು ಅಂದ್ರೆ ಸಂಪಿಗೆ ತಂದು ಬಿಡಬೇಕು. ಆ ರೋಡಕ್ಕೆ ಬರಕ್ಕಲ್ಲ ಮಕ್ಕಳು ಕರ್ಕೊಂಡು ಗಾಡಿ ಸ್ಕೂಲ್ ವ್ಯಾನ್ಗಳು ಬರಕ್ಕಾಗ್ತಿಲ್ಲ, ಆ ಸ್ಥಿತಿ ಇದೆ ರೋಡ್. ದಯವಿಟ್ಟು ಈ ರೋಡ ನಮಗೆ ಕಡೆ ಭಾಗದಲ್ಲಿದೆ, ಈ ಕಡೆ ಇವ್ರಿಗೆ ಕಡೆ ಭಾಗದಲ್ಲಿದೆ, ಕಡೆಗಣ್ಣೆ ಕಾಣಬಾರ್ದು. ದಯವಿಟ್ಟು ರೋಡ್ ಮಾಡಿಕೊಟ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಈಗ ಅಂಡರ್ ಪಾಸ್ ಬೇರೆ ಮಾಡಿರಲ್ಲ, ಹೋಗಿ ಬರೋಕೆ ಅನುಕೂಲ ಆಗುತ್ತೆ. ಈ ಕಡೆ ದೊಡ್ಡ ಗುಣಿ ಹತ್ರ ಆಗುತ್ತೆ, ರೋಡ್ ಚೆನ್ನಾಗುತ್ತೆ. ಇದೊಂದು ಈ ರೋಡ್ ಮಾಡಿಕೊಟ್ರೆ ಬಹಳ ಅನುಕೂಲ ಆಗುತ್ತೆ.
ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥವ್ರು ಕೂಡ ಪಬ್ಲಿಕ್ ಈ ಥರ ಮಾತಾಡಿದ್ರು. ನಮ್ಮ ರಸ್ತೆ ಈ ರೀತಿ ಇದೆ ಸರ್, ಯಾರು ಕೂಡ ಅದಕ್ಕೆ ಗಮನಕ್ಕೆ ಹಾಕಂತಿಲ್ಲ.
ಗಡಿ ಭಾಗ ಅಂತ ಹೇಳಿ ಇಬ್ಬರು MLA ಕೂಡ ಅದನ್ನ ಕಡೆಗಣಿಸಿದ್ದಾರೆ. ಇದರ ಪರಿಣಾಮ ಏನಾಗ್ತಿದೆ, ಪಬ್ಲಿಕ್ ಸಮಸ್ಯೆ ಅನುಭವಿಸಿದ್ದಾರೆ ಅಂತ ಹೇಳ್ತಿದ್ದಾರೆ. ನೀವು ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಯಾವ ಕಾರಣದಿಂದ ಹಿಂಗ್ ಆಗ್ತಿದೆ, ಏನ್ ಹೇಳ್ತೀರಾ ಸರ್?
ಅದನ್ನೇ ಸರ್, ಈಗ ನಮ್ಮ ಸ್ನೇಹಿತರು ಹೇಳಿರಲ್ಲ, ಈಗ ಏನಂದ್ರೆ ಗಡಿ ಬಾಡ ಆಗ್ಬಿಟ್ಟಿದೆ. ಗಡಿ ಭಾಗ ಆಗಿರೋದ್ರಿಂದವ Vasanna ಮಾಡಿಸ್ಲಿ ಅಂತ ಇವರು, ಇವ್ರು ಮಾಡಿಸ್ಲಿ ಅಂತ ಅವ್ರಿಗಾಗಿರೋದ್ರಿಂದವ ಯಾವ್ದು ರೋಡು ಆಗ್ತಾ ಇಲ್ಲ.
Okay okay
ಬಸ್ಸು ಹೋಗ್ಬೇಕು ಅಂದ್ರೆ ನಿಲ್ಸಿದ್ದಾರೆ. ಎಲ್ಲ ಬಂದು ನಾವು ಎಲ್ಲ KSRTC ಡಿಪೋಗೆ ಹೋಗಿ ಕೇಳ್ಕೊಂಡು ಒಂದು ಬಸ್ ಹಾಕಿದ್ರು college ಹುಡುಗರು ಓಡಾಡೋಕ್ಕೆ.
okay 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 okay
ಇವತ್ತು ಅಲ್ಲಿ ಓಡಾಡ್ತಾ ಇಲ್ಲ, ಭಾಳ ತೊಂದರೆ ಆಗ್ತಿದೆ. ಎಷ್ಟೋ ಜನ ಗಾಡೀಲಿ ಬಿದ್ದವ್ರೆ, ಎತ್ಕೊಂಡೋಗಿ ನಾವು ಹಾಸ್ಪಿಟ್ಲಿಗೆ ಸೇರಿಸಿದ್ದೀವಿ.
yes ಹೌದು
ದಯವಿಟ್ಟು ನೀವು ವಾಸಣ್ಣರಾಗ್ಲಿ, ನಾವೇನು ರಾಜಕೀಯ ಮಾಡಲ್ಲ, ವಾಸಣ್ಣರಾಗ್ಲಿ ಕೃಷ್ಣಾಪುರ ಆಗಲಿ, ದಯವಿಟ್ಟು ಯಾವುದೇ ಪಾಯಿಂಟ್ ಕೆಲಸ ಆಗಬೇಕು, ಅಷ್ಟು ಮಾಡಬೇಕು ಅಂತ ಹೇಳಿ ಈಗ ಎಷ್ಟೋ ಜನ ಬಳಸ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು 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 ಯಾವುದೇ ಪಾರ್ಟಿ ಇರಲಿ ಕೆಲಸ. ಹೌದು ಹೌದು ಖಂಡಿತ.
ಈಗ ನಮ್ಮ ಹೈಸ್ಕೂಲ್ಗೆ ಹುಡುಗರೀಗ ಬಡನಹಳ್ಳಿಯಿಂದ ಸುಮಾರು ಹುಡುಗರು ಬರ್ತಾ ಇದ್ದಾರೆ.
ಹೌದು
ಈಗ ಚಿಕ್ಕಪ್ಪ ಪ್ರೌಢಶಾಲೆಗೆ
ಸರ್, ನೀವು ನೋಡಿದ ಮಟ್ಟಿಗೆ ಎಷ್ಟು ವರ್ಷದಿಂದ ಈ ಸ್ಥಿತಿಲಿ ಇದೆ ಸರ್? ಇದು ಎಷ್ಟು ವರ್ಷ ಆಯ್ತು ಸರ್?
ಸುಮಾರು 50 ವರ್ಷದಿಂದ ಇದೆ ಸರ್.
ಯಾವ ವರ್ಷನೂ ಕೂಡ ಡಾಂಬರ್ ಆಗೇ ಇಲ್ಲ.
ಯಾವ ವರ್ಷ ಡಾಂಬರ್ ಮಕಾನೇ ನೋಡಿಲ್ಲ ಇದು.
ಡಾಂಬರ್ ಹಾಕಿ ಬರೀ ಇರೋ ತ್ಯಾಪೆ ಮುಚ್ಚೋದು
ದಯವಿಟ್ಟು ಇದೊಂದು ಇದು
ಹೌದು
ಮಾಡೋದು ಅಷ್ಟೇ
ಮಾಡಬೇಕು ಅಂತ ಹೇಳಿ
ಅಷ್ಟೇ.
ಅಷ್ಟೇ.
ಹಾ
ಕಳೆ ಕಳೆಯಿಂದ ಸರ್ಕಾರವನ್ನು ಕೇಳ್ಕೊಂತೀವಿ. ನಮ್ದು ಏನಾಯ್ತು ಅನಾಥ ಆಗ್ಬಿಟ್ಟೈತೆ ನಮ್ಮ ಸಂಪಿಗೆ ರೋಡು.
ಹೌದು ಎಸ್
ಯಾಕೆಂದ್ರೆ ಸಂಪಿಗೆಯಿಂದ ನಿಟ್ಟೂರ್ಗೆ ಹೋಗ್ಬೇಕು ಅಂದ್ರೆ ಮೂಳೆ ಒಂದು ಇರಲ್ಲ.
ಹೌದು ಹೌದು ಹೌದು
ಈಗ ಆ ಕಡೆ ಅದು ಅಷ್ಟೇನೆ, ಅದು ವಾಸಣ್ಣ ಕೃಷ್ಣಪ್ಪ ಎರಡು ಹಿಂಗಾಗಿ ದಯವಿಟ್ಟು ಇಬ್ರು ಸೇರ್ಕೊಂಡು, ಇಬ್ರು ನಮ್ಮ MLAಗಳೇನೆ ಸೇರ್ಕೊಂಡು, ಇಬ್ರು ಸೇರ್ಕೊಂಡು ದಯವಿಟ್ಟು ರೋಡ್ ಮಾಡ್ಕೊಂಡು
ಜನ ನಿರಂತರವಾಗಿ ಸಮಸ್ಯೆ ಅನುಭವಿಸ್ತಾರೆ ಇದನ್ನ. ಹೌದು ಹೌದು
ಇಬ್ರು ಮಾತಾಡಿ
ಹೌದು
ಕಳಕಳಿಯಿಂದ
ಮಾಡಿಸ್ಬೇಕು.
ಹೌದು.
ಕೇಳ್ಕೊಂತೀವಿ.
20 ವರ್ಷದಿಂದ ಇದೇ ತರ ನೆನಗುಂದಿ ಬಿದ್ದಿದೆ.
ಓಕೆ,
ಆಮೇಲೆ ಈ ಎರಡು ಕ್ಷೇತ್ರದ MLAಗಳು ಸೇರಿ ಇದನ್ನ ಮಾಡಬೇಕು ಅಂತ ಹೇಳಿ ಕೇಳ್ಕೊಂತ ಇದ್ದೀವಿ. ಮಾಡಿದ್ರು ಯಾರು ಸ್ಪಂದಿಸಿಲ್ಲ ಇದುವರೆಗೂ.
ಏನ್ ಹೇಳ್ತಾರೆ? ಹ್ಮ್ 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 ಸರ್, ಅಂದ್ರೆ ಏನು ಒಳ್ಳೆ ಒಂದ್ ಕಡೆನಲ್ಲಿ ಈ ಬಾಡೇನಹಳ್ಳಿ ಗ್ರಾಮ ಮತ್ತೆ ಸಂಪಿಗೆ ಗ್ರಾಮ ತಾಲೂಕಿನ ಗಡಿ ಭಾಗಗಳು ಅಂತ ಹೇಳ್ಬಿಟ್ಟು ಏನಾದ್ರೂ ಕೂಡ ಇದನ್ನ ನೆಗ್ಲೆಕ್ಟ್ ಮಾಡೋ ರೀತಿನಲ್ಲಿ ಆಗ್ತಾ ಇದೆಯಾ ಅಥವಾ ಬೇರೆ ಏನಾದ್ರು ಕಾರಣಗಳಿದಾವ ಅಂತ?
ಇಲ್ಲ, ಅದು ಆ MLA ಮಾಡ್ಲಿ ಅಂತ ಅವರು, ಇವ್ರು MLA ಮಾಡ್ಲಿ ಅಂತ ಇವರು, ಎರಡು ಗಡಿ ಬಗ್ಗೆ ಎರಡು ಕ್ಷೇತ್ರದ MLAಗಳು ಸೇರಿ ಮಾಡ್ಸಿರಿ ಭಾರಿ ಒಳ್ಳೇದು ಅಂತ ಹೇಳ್ತೀನಿ.